ಸ್ನೇಹಿತರೆ, ನಿಮ್ಮ ಮನೆಗಳಲ್ಲಿ 20 ವರ್ಷದ ಹಳೇ ಹಾಸಿಗೆ ಇದೆಯಾ? ಹಾಗಿದ್ರೆ ಮ್ಯಾಜಿಕ್ ಅಂತೆ ಕ್ಲೀನ್ ಮಾಡುವ ಒಂದು ಮ್ಯಾಜಿಕ್ ಪೌಡರ್ ಹೇಗಂತೀರಾ? ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಿದ್ರೆ ಬನ್ನಿ, ಯೂಸ್ಫುಲ್ ಆಗುವಂತಹ ಎಲ್ಲ ಟಿಪ್ಸ್ಗಳನ್ನು ನೋಡ್ಕೊಬರೋಣ.
ನಾನಿಲ್ಲಿ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಐಟಮ್ ತಂದಿರುವ ಸಣ್ಣದು ಕಾಟನ್ ಬ್ಯಾಗ್ ಇದ್ದರೆ ಎತ್ತಿಟ್ಕೊಳ್ಳಿ. ಇದಕ್ಕೆ ಒಂದೆರಡು ಗ್ಲಾಸ್ನಷ್ಟು ಅಕ್ಕಿ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ ನೋಡಿ. ನೀವು ಬೇಕಿದ್ರೆ ದಪ್ಪ ದಪ್ಪದ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ನಿಮಗೆ ಕತ್ತಿಡ್ಕೊಂಡಿರುತ್ತೆ ನೋಡಿ, ಹೈಟಾಗಿರುವ ದಿಂಬು ಹಾಕಿದಾಗ ಅಥವಾ ದಿಂಬು ಹಾಕದೇ ಇದ್ದಾಗ ಕೆಲವರಿಗೆ ಕತ್ತು ಹಿಡ್ಕೊಂಡ್ಬಿಡುತ್ತೆ. ಅದು ನೋವಂತೂ ತಡ್ಕೊಳಕ್ಕಾಗಲ್ಲ, ಒಂದು ವಾರನೇ ಬೇಕಾಗುತ್ತೆ ಅದು ಹುಷಾರಾಗೋಕ್ಕೆ. ಆ ಕತ್ತು ಹಿಡ್ಕೊಂಡಾಗ ಈ ರೀತಿ ಮಾಡಿ ದಿಂಬ ಮೇಲೆ ಈ ಗಂಟನ್ನು ಇಟ್ಕೊಂಬಿಡಿ. ಈರುಳ್ಳಿನ ಈ ಮೇಲೆ ಮುಖ ಮಾಡಿಬಿಟ್ಟು ಈ ಥರ ಇಟ್ಕೊಂಬಿಡಿ. ಇದ್ರ ಮೇಲೆ ನಿಮ್ಮ ಕತ್ತನ್ನು ಇಟ್ಕೊಂಡು ಆ ಕಡೆ ಈ ಕಡೆ ಈ ಥರ ಕತ್ತು ಎಕ್ಸಸೈಸನ್ನು ಮಾಡ್ತಾ ಹೋದಾಗ ತುಂಬ ಬೇಗ ಕತ್ತು ಉಳುಕು ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಆಗಿರುವ ಈ ಥರ ಕ್ಯಾಪನ್ನು ತೊಗೊಂಡಿದ್ದೀನಿ ಬಾಕ್ಸದ್ದು. ಇದಕ್ಕೆ ಒಂದು 4-5 ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಯೂಸ್ ಆಗುತ್ತೆ ನೋಡಿ. ಸೋಪ್ಗಳನ್ನು ದಪ್ಪ ದಪ್ಪ ಸೋಪ್ ತರ್ತೀವಿ, ಚಿಕ್ಕ ಚಿಕ್ಕ ಕೆಲವೊಂದು ಸೋಪ್ಗಳು ಸಾಫ್ಟ್ ಆಗಿರುತ್ತೆ ನೋಡಿ. ಪಾತ್ರೆ ಸೋಪಾಗಿರ್ಬೋದು, ಬಟ್ಟೆ ಸೋಪಾಗಿರ್ಬೋದು. ಅದನ್ನೆಲ್ಲ ನಾವು ಹಾಗೆ ಬಾಕ್ಸಲ್ಲಿ ಹಾಕೋದ್ಕಿಂತ ಇದ್ರ ಮೇಲೆ ಇಂಥ ಒಂದು ಬಾಕ್ಸ್ ಮೇಲೆ ಇಟ್ಕೊಂಡಾಗ ನೀರೆಲ್ಲ ಕೆಳಗಡೆ ಹೋಗುತ್ತೆ, ಸೋಪು ಡ್ರೈ ಆಗಿರುತ್ತೆ. ಮೇನಾಗಿ ಪಾತ್ರೆ ಸೋಪು ಇಡೋಕ್ಕೆ ಈ ಬಾಕ್ಸ್ ತುಂಬ ಯೂಸ್ ಆಗುತ್ತೆ. ಎಂಥದೇ ದಪ್ಪವಾಗಿರುವ ಸೋಪ್ ಆದರೂ ಪರವಾಗಿಲ್ಲ, ನಾವು ವಾಶ್ ಆಗಿದ್ದ ತಕ್ಷಣ ಈ ರೀತಿಯಾಗಿ ಇಡ್ಬೋದು. ಪಾತ್ರೆ ಸೋಪಾದರೂ ಇದೇ ರೀತಿಯಾಗಿ ನಾವು ಬ್ರಷಲ್ಲಿ ನೋಡಿ ಉಜ್ಕೊಂಡಾಗ ಆ ನೀರೆಲ್ಲ ಕೆಳಗಡೆ ಹೋಗುತ್ತೆ, ಸೋಪು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಟ್ರೈ ಮಾಡಿ ನೋಡಿ, ಇದು ತುಂಬ ಯೂಸ್ಫುಲ್ ವಿಡಿಯೋ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ 2 ಈರುಳ್ಳಿ ಹಾಗೆ ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನು, ತಣ್ಣೀರನ್ನು ತೊಗೊಂಡಿದ್ದೀನಿ. ನಾವು ಬೆಳಗ್ಗೆ ಬೇಗ ತಿಂಡಿ ಮಾಡಬೇಕು ಅಂದಾಗ ರಾತ್ರಿಯೇ ಬೆಳಗ್ಗೆ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತೀವಿ. ಆವಾಗ ಈರುಳ್ಳಿನೆಲ್ಲ ಬಿಡಿಸಿಟ್ಕೊಳ್ತೀವಲ್ಲ, ಫ್ರೆಶ್ ಆಗಿ ಇರಬೇಕು ಈರುಳ್ಳಿ ಅಂತ ಅಂದರೆ ಫ್ರಿಜ್ ಇಲ್ಲದೇ ಇದ್ದರೂ ಪರವಾಗಿಲ್ಲ. ಈ ರೀತಿಯಾಗಿ ನೀವು ಈರುಳ್ಳಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಒಂದು ಬೌಲಲ್ಲಿ ನೀರು ಹಾಕಿಬಿಟ್ಟು ಇಡ್ಬೋದು. ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಹಾಗೆ ಘಾಟ್ ಕೂಡ, ಈರುಳ್ಳಿ ಘಾಟ್ ಕೂಡ ಇರೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಇಡ್ಬೋದು, ಇಲ್ಲಾಂದರೆ ವೆನಿಗರ್ ಇದ್ದರೆ ವೆನಿಗರ್ ಕೂಡ ಹಾಕಿ ಇಡ್ಬೋದು. ಪಲಾವ್ಗಳಿಗೆ ಮಾಡಬೇಕಂದಾಗ ಈರುಳ್ಳಿಗಳು ಜಾಸ್ತಿ ಬೇಕಾಗುತ್ತೆ. ಈ ರೀತಿ ಐಡಿಯಾ ಮಾಡಿ ರಾತ್ರಿನೇ ತಿಂಡಿಗೆ ರೆಡಿ ಮಾಡ್ಕೊಳ್ಬೇಕು ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಮುಖಕ್ಕೆ ಒಂದು ನೈಟ್ ಕ್ರೀಮನ್ನು ಮಾಡ್ಕೊಂಬರೋಣ. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಒಂದು ಸಣ್ಣದಾದ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ವಿಟಮಿನ್ ಸಿ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ ನೋಡಿ. ಓಪನ್ ಮಾಡಿ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಒಂದು ನೈಟ್ ಕ್ರೀಮನ್ನು ನಾವು ಬಾಕ್ಸಲ್ಲಿ ಸಣ್ಣದೊಂದು ಬಾಕ್ಸ್ ಇದ್ದರೆ ಅದನ್ನು ಮಾಡಿಟ್ಕೊಂಡ್ರೆ ಡೈಲಿ ನೈಟ್ ನಾವು ಮುಖಕ್ಕೆ ಹಚ್ಬೋದು. ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಇದು, ಎಲ್ಲರ ಮನೇಲಿ ಇದ್ದರೆ ಒಳ್ಳೆಯದು. ಇದು ಒಂದು ಒಳ್ಳೆ ಕ್ವಾಲಿಟಿ ಆಗಿರುವ ಅಲೋವೆರಾ ಜೆಲ್ಲನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಇದರಲ್ಲಿ ಒಂದು ಕಾಲು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಹಾಕಿ ಇದು ಮೂರನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಒಳ್ಳೆ ಕಲರ್ ಕ್ರೀಮಿಯಾಗಿ ರೆಡಿಯಾಗುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು ಸ್ಪೂನಿನಿಂದ. ನಾನು ಸ್ವಲ್ಪ ಮಾಡಿ ನಾನು ತೋರಿಸಿದ್ದೀನಿ, ನೀವು ಮಾಡಿ ಇಡ್ಬೋದು. ಒಂದು 15 ದಿವಸ 20 ದಿವಸಗಳ ಕಾಲ ನೀವು ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಸ್ವಲ್ಪ ಕ್ರೀಮಿಯಾಗಿ, ಒಂದು ಸ್ವಲ್ಪ ಕಲರ್ ನೋಡಿ ವೈಟಾಗಿ ಬಂದಿದೆ. ಇದನ್ನು ಈ ಮುಖಕ್ಕೆ ಹಚ್ತಾ ಬಂದಾಗ ಮುಖ ಚೆನ್ನಾಗಿ ಗ್ಲೋ ಕಾಣಿಸುತ್ತೆ. ಯಾವುದೇ ಆದ ಕಪ್ಪು ಕಲೆಗಳು ಮುಖದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ತುಂಬ ನ್ಯಾಚುರಲ್ ಆಗಿ ತುಂಬ ಸುಲಭವಾಗಿ ಮಾಡುವಂಥ ನೈಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು. ಇದೇ ರೀತಿಯಾಗಿ ಮುಖಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ನೈಟ್ ಕ್ರೀಮ್ ತಂದು ಹಚ್ಚೋದು ಬದಲು ಈ ರೀತಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ, ಮುಖ ಯಾವತ್ತೂ ಹೊಳಿತಾ ಇರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ದಪ್ಪ ದಪ್ಪ ಬೆಡ್ಗಳನ್ನು ಹಾಕಿರ್ತೀವಿ, ಅವನ್ನ ಎತ್ತೋಕ್ಕಾಗೋದಿಲ್ಲ, ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಒಣ ಬಟ್ಟೆಯಲ್ಲಿ ಹಾಗೆ ಅದನ್ನು ಕ್ಲೀನ್ ಮಾಡ್ಕೊಂಡಿರ್ತೀವಿ. ಇವತ್ತು ಬೆಡ್ಡನ್ನು ಡೀಪಾಗಿ ಕ್ಲೀನ್ ಮಾಡೋಣ. ಹಾಗೆ ಒಂದು ಮ್ಯಾಜಿಕ್ ಲಿಕ್ವಿಡ್ ಹಾಗೆ ಒಂದು ಮ್ಯಾಜಿಕ್ ಪೌಡರನ್ನು ನಾವು ಇವಾಗ ತಯಾರು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬೆಡ್ಡನ್ನು ಮೇಲೆ ಕವರನ್ನು ನಾನು ತೆಗಿತಾ ಇದ್ದೀನಿ. ಇಲ್ಲಿ ತುಂಬ ದಿವಸ ಆಗಿರುತ್ತೆ ನಾವು ಈ ಬೆಡ್ಡನ್ನು, ತುಂಬ ಭಾರ ಇರುವ ಬೆಡ್ಡನ್ನು, ಡಬಲ್ ಕಾಟ್ ಅಂದರೆ ತುಂಬ ಭಾರ ಆಗಿರುತ್ತೆ ಬೆಡ್ಡು. ಮನೇಲಿ ಸ್ವಲ್ಪ ಏಜ್ ಆದವ್ರ ಮನೇಲಿ ಈ ಥರದ್ದೇ ಬೆಡ್ ಏನಾದರೂ ಇದ್ದರೆ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು, ತುಂಬ ಯೂಸ್ ಆಗುತ್ತೆ. ಇವಾಗ ಬನ್ನಿ ಈ ಥರ ಬೆಡ್ಗಳನ್ನು ಹೇಗೆ ಕ್ಲೀನ್ ಮಾಡೋದು, ಯಾವ ಥರ ಲಿಕ್ವಿಡ್ ಪೌಡ್ರ್ಗಳನ್ನ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಡೆಟಾಯಿಲ್ ಮಾತ್ರೆಗಳನ್ನು ತೊಗೊಂಡಿದ್ದೀನಿ. ಎಕ್ಸ್ಪೈರಿ ಆಗಿರುವ ಯಾವುದೇ ಆದ ಮಾತ್ರೆ ಆದರೂ ಪರವಾಗಿಲ್ಲ. ನಾನಿಲ್ಲಿ ಡೋಲೋ ಮಾತ್ರೆನ 2 ಮಾತ್ರೆಯನ್ನು ತೊಗೊಂಡಿದ್ದೀನಿ. ನಮಗೆ ಈ ಟಿಪ್ಸ್ ಮಾಡಲಿಕ್ಕೆ 2 ಮಾತ್ರೆ ಬೇಕಾಗುತ್ತೆ. ಒಂದು ಮಾತ್ರೆನ ಪುಡಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗ ಸಾಫ್ಟಾಗಿರೋದ್ರಿಂದ ಬೇಗ ಪುಡಿ ಆಗುತ್ತೆ. ಈ ಪುಡಿನ ಈ ಬೌಲಿಗೆ ಹಾಕ್ಕೊಳ್ಳೋಣ. ಇನ್ನೊಂದು ಮಾತ್ರೆ ಬೇಕಾಗುತ್ತೆ, ಇದನ್ನು ಪುಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಪಾಂಡ್ಸ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಪಾಂಡ್ಸ್ ಪೌಡರನ್ನು ಮಾತ್ರೆ ಪುಡಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ಳೋಣ.
ಈ ಒಂದು ಮೂರು ಮ್ಯಾಜಿಕ್ ಪೌಡ್ರ್ ಅಂತಲೇ ಹೇಳ್ಬೋದು. ಬೆಡ್ ಕ್ಲೀನಿಂಗಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು 10-20 ನಿಮಿಷಗಳ ಮುಂಚೆನೇ ಈ ಒಂದು ಪೌಡ್ರನ್ನ ಹಾಕಿ ಇಟ್ಕೊಳ್ಬೇಕು. ನಂತರ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಳೋಣ. ಟೀ ಸ್ಟ್ರೈನರ್ನ ತೊಗೊಂಡಿದ್ದೀನಿ. ಇದರಿಂದ ನಾವು ಈ ಪೌಡ್ರನ್ನು ಎಲ್ಲ ಕಡೆಗೂ ನಾವು ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇದೇ ರೀತಿಯಾಗಿ ಇಡೀ ಬೆಡ್ಡಿಗೆ ನಾವು ಈ ಪೌಡ್ರನ್ನು ನಾವು ಹಾಕ್ಕೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಒಮ್ಮೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾಕಂದರೆ ಈ ದಪ್ಪ ದಪ್ಪ ಬೆಡ್ಗಳನ್ನು ಎತ್ತೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ತಿಂಗಳಿಗೊಮ್ಮೆ ಕ್ಲೀನ್ ಮಾಡಿಕೊಂಡ್ರೆ ಬೆಡ್ ಕ್ಲೀನಾಗಿರುತ್ತೆ. ನೋಡಿ, ಅದೇ ಸ್ಟ್ರೈನರಲ್ಲಿ ಈ ಥರ ಮಾಡ್ಕೊಂಡ್ಬಿಟ್ಟು ಇಡೀ ಬೆಡ್ಡಿಗೆ ನಾವು ಆ ಪೌಡ್ರನ್ನು ಹಾಕ್ಕೊಂಡ್ಬಿಡೋಣ. ಹೇಗೆ ನಾವು ವಿಡಿಯೋದಲ್ಲಿ ಹಾಕ್ಕೊಳ್ತಾ ಇದ್ದೀವಿ ಅದೇ ರೀತಿಯಾಗಿ ನೀವು ಕೂಡ ಈ ಪೌಡ್ರನ್ನು ಹಾಕ್ಕೊಂಬಿಡಿ. ನೋಡಿ, ಇವಾಗ ನಾನು ಪೌಡ್ರನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೊಂದು ಲಿಕ್ವಿಡ್ ಬೇಕಲ್ವ, ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮಾತ್ರೆ ಪೌಡ್ರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕನ್ಫರ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕನ್ಫರ್ಟ್ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಕೊಡುತ್ತೆ. ಒಂದು ಅರ್ಧ ಪ್ಯಾಕೆಟಷ್ಟು ಒಂದು ಕನ್ಫರ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಲಿಕ್ವಿಡ್ ಪೌಡ್ರನ್ನು ಹಾಕಿ ಒಂದು 10-20 ನಿಮಿಷಗಳ ನಂತರ ಬಿಟ್ಟು ನಾವು ಈ ಲಿಕ್ವಿಡನ್ನು ಅದಕ್ಕೆ ನಾವು ಹಾಕೋಬೇಕಾಗುತ್ತೆ. ಇವಾಗ ಲಿಕ್ವಿಡ್ ರೆಡಿಯಾಗಿದೆ. ಪೌಡ್ರ್ ಹಾಕಿ ಕೂಡ 10 ನಿಮಿಷಗಳ ಕಾಲ ಆಗಿದೆ. ವೇಸ್ಟ್ ಆಗಿರುವ ಸಾಕ್ಸನ್ನು ತಗೊಂಡು ಕೈಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಲಿಕ್ವಿಡಲ್ಲಿ ಚೆನ್ನಾಗಿ ಅದ್ಕೊಂಡು ಈ ರೀತಿಯಾಗಿ ಆ ಪೌಡ್ರನ್ನು ನೀಟಾಗಿ ಕ್ಲೀನ್ ಮಾಡ್ತಾ ಬರಬೇಕು. ಏನಾದರೂ ಧೂಳೇನಾದರೂ ಇತ್ತು ಅಂದರೆ ಈ ಸಂದಿಯಲ್ಲಿ, ಅಂದರೆ ಆ ಸ್ಟಿಚಸ್ ಸಂದಿಯಲ್ಲಿ ಹೋಗಿ ಹೊಕ್ಕೊಂಡಿರುತ್ತೆ ಧೂಳುಗಳು, ಅದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೀಟಾಗಿ ನಾವು ಈ ಲಿಕ್ವಿಡಿಂದ ಇಡೀ ಬೆಡ್ಡನ್ನು ಇದೇ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಜಾಸ್ತಿ ನೀರು ಕೂಡ ನಮಗೆ ಬೀಳೋದಿಲ್ಲ. ಚೆನ್ನಾಗಿ ಹಿಂಡ್ಕೊಂಡು ಈ ರೀತಿಯಾಗಿ ನೋಡಿ, ನಾನು ಹೇಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ನೀವು ಕೂಡ ಕ್ಲೀನ್ ಮಾಡಿ. ನೋಡ್ತಾ ಇರ್ಬೋದು ನೀವು ಬೆಡ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಇದೇ ರೀತಿಯಾಗಿ ಕ್ಲೀನ್ ಮಾಡಿಬಿಟ್ಟು ಫ್ಯಾನನ್ನು ಚೆನ್ನಾಗಿ ಫಾಸ್ಟಾಗಿ ಹಾಕಿ ತಕ್ಷಣದಲ್ಲಿ ನೋಡಿ ಈ ಥರ ಫಾಸ್ಟಾಗಿ ಫ್ಯಾನನ್ನು ಹಾಕಿಬಿಡಿ, ಚೆನ್ನಾಗಿ ಡ್ರೈ ಆಗುತ್ತೆ. ಒಂದು 10 ನಿಮಿಷಗಳ ಕಾಲ ಫಾಸ್ಟ್ ಫ್ಯಾನನ್ನು ಹಾಕಿದರೆ ಬೆಡ್ ನೀಟಾಗಿ ಡ್ರೈ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನಾಗಿದೆ ಬೆಡ್ ಅಂತ. ಎಂಥದ್ದೇ ದಪ್ಪ ಇರುವ ಬೆಡ್ಡನ್ನು ಕೂಡ ಮನೆಯಲ್ಲೇ ಸುಲಭವಾಗಿ ಇಂಥ ಮ್ಯಾಜಿಕ್ ಲಿಕ್ವಿಡನ್ನು ಮಾಡಿ ನೀವು ಕೂಡ ಕ್ಲೀನ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.